ಜನತಾ ಶಿಕ್ಷಣ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಇದರ ಅಂಗ ಸಂಸ್ಥೆಯಾದ ನ್ಯೂ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಹಾನಗಲ್ 2023-24ನೇ ಸಾಲಿನ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟಗೊಂಡಿದ್ದು, ಅದರಲ್ಲಿ ಕಲಾ ವಿಭಾಗ ಶೇಕಡ 91.86ರಷ್ಟು ಹಾಗೂ ವಾಣಿಜ್ಯ ವಿಭಾಗದಲ್ಲಿ ಶೇಕಡ 100ರಷ್ಟು, ಒಟ್ಟು ಕಾಲೇಜಿನ ಫಲಿತಾಂಶ 95.97ರಷ್ಟು ಆಗಿತ್ತು. ಸಂಸ್ಥೆಯ ಉಪಾಧ್ಯಕ್ಷರಾದ ಶ್ರೀ PY Gudugudi ಇವರು ಮಾತನಾಡಿ, ಕಾಲೇಜಿನ ಮಕ್ಕಳು ಉತ್ತಮ ಫಲಿತಾಂಶ ನೀಡಿದ್ದಕ್ಕೆ ಎನ್ಸಿಜೆಸಿ ಕಾಲೇಜಿನ ಪ್ರಭಾರ ಪ್ರಾಚಾರ್ಯರಾದ RC ಜಡೆಗೊಂಡರ್ ಇವರಿಗೆ ಹಾಗೂ ಕಾಲೇಜಿನ ಎಲ್ಲ ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿಗೆ ಅಭಿನಂದನೆ ತಿಳಿಸಿ ಸಿಹಿ ಹಂಚುವುದರ ಮೂಲಕ ಅಭಿನಂದನೆ ತಿಳಿಸಿದರು. ಕಾಲೇಜಿನ ಪ್ರಭಾರ ಪ್ರಾಂಶುಪಾಲರಾದ ಶ್ರೀ ರವೀಂದ್ರ ಜಡೆಗೊಂಡರ್ ಅವರು ಮಾತನಾಡಿ, ನಮ್ಮ ಕಾಲೇಜಿಗೆ ಈ ರೀತಿಯ ಉತ್ತಮ ಫಲಿತಾಂಶ ಬರಲು ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿಯ ಸಹಕಾರವಿತ್ತು. ಅದೇ ರೀತಿಯಲ್ಲಿ ವಿದ್ಯಾರ್ಥಿಗಳು ಉತ್ತಮ ಅಂಕ ಪಡೆಯಲು ಎಲ್ಲ ಬೋಧಕ ವೃಂದದವರು ಸಹಕಾರ ನೀಡಿದರು. ನಮ್ಮ ಕಾಲೇಜಿಗೆ ಒಳ್ಳೆಯ ಫಲಿತಾಂಶ ದೊರೆತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. FS Kale, Keshav B Sheshagiri, Anjaneya Hallalli, Manjunath SL, Pradeep S Katekar, NS Gundegavalli, Akshata Kudalmath, Sushila Badiger, Jyothi Chikmath, Shrimati Lalitha Parakanavar ಈ ಎಲ್ಲ ಸಿಬ್ಬಂದಿಯವರು ಸಿಹಿ ಹಂಚುವುದರ ಮೂಲಕ ವಿದ್ಯಾರ್ಥಿಗಳಿಗೆ ಅಭಿನಂದನೆ ತಿಳಿಸಿದರು. ಕಾಲೇಜಿನ ದ್ವಿತೀಯ ದರ್ಜೆ ಸಹಾಯಕರಾದ ಶ್ರೀ ಪ್ರದೀಪ್ ಕಾಟೇಕರ್ ಇವರು S1 ಚಾನೆಲ್ಗೆ ಮಾಹಿತಿ ನೀಡಿದ್ದಾರೆ. ವರದಿಗಾರ ಮಂಜುನಾಥ್ ಸುಲಾಖೆ, S1 TV news Kannada, Hangal.
ಚೆನ್ನಾಗಿ ಕಾರ್ಯವನ್ನು ದಕ್ಷತೆಯನ್ನು ಮಾಡ್ತಾ ಇರೋದ್ರಿಂದ ಪ್ರತಿ ವರ್ಷ ವಾರ್ಷಿಕ ಪರಿಣಾಮ ಕೂಡ ಬಹಳ ಉತ್ತಮವಾಗಿ ಆಗ್ತಾ ಇದೆ. ಇನ್ನು ಇಲ್ಲಿ ಇದ್ರ ಬಗ್ಗೆ ಇನ್ನೂ ಹೆಚ್ಚು ಹೇಳಬೇಕು ಅಂತಂದ್ರೆ, ಪ್ರತಿ ಸಲ ಇಲ್ಲಿ ಹಾನಗಲ್ನೊಳಗೆ ಕೂಡ ಅನೇಕ PUC ಕಾಲೇಜುಗಳಿದ್ದರೂ ಸಹಿತ ನಮ್ಮಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಗೆ ಏನು ಕೊರತೆ ಇಲ್ಲ. ಎಷ್ಟು ವಿದ್ಯಾರ್ಥಿಗಳು ನಮಗೆ ಬೇಕು ಅಂತಂದ್ರೆ ಅಷ್ಟು ವಿದ್ಯಾರ್ಥಿಗಳಿಗೆ ಅಗತ್ಯಕ್ಕಿಂತನೂ ಹೆಚ್ಚಿಗೆ ವಿದ್ಯಾರ್ಥಿಗಳು ನಮಗೆ ಬರ್ತಾ ಇದಾರೆ. ಕಾರಣ ಇಷ್ಟೇ, ಇಲ್ಲಿ ಎಲ್ಲ ವಿದ್ಯಾರ್ಥಿ, ಎಲ್ಲ ಈ ವಿದ್ಯಾರ್ಥಿನಿಯರಿಗೂ ಸಹಿತ ಎಲ್ಲರಿಗೂ ಸಹಿತ ಇಲ್ಲಿ ಸುರಕ್ಷಿತತೆ ಬಹಳ ಮುಖ್ಯವಾಗಿದೆ, ಸುರಕ್ಷಿತವಾಗಿದೆ. ಆಮೇಲೆ ಎಲ್ಲರಿಗೂ ಪ್ರತ್ಯೇಕವಾಗಿ ಪರ್ಸನಲ್ ಕಾಳಜಿಯನ್ನು ವಹಿಸ್ತಕ್ಕಂಥ ಶಿಕ್ಷಕ ವೃಂದ ಇದೆ. ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕಲೀಲಿಕ್ಕೆ ಎಲ್ಲ ರೀತಿಯಿಂದ ಬಹಳಷ್ಟು ಅನುಕೂಲ ಇರೋದ್ರಿಂದ ಪ್ರತಿ ವರ್ಷ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿಗೆ ಆಗ್ಕೊಂತ ಹೋಗ್ತಾ ಇದೆ ಹೊರತು ಕಡಿಮೆ ಅಂತೂ ಎಂದೂ ಆಗಿಲ್ಲ. ಬಹಳಷ್ಟು ವಿದ್ಯಾರ್ಥಿಗಳು ಇಲ್ಲಿ ವ್ಯಾಸಂಗ ಪಡೆದವರು ಅನೇಕ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಈಗ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಕೂಡ ನಮಗೆ ಬಹಳ ಸಂತೋಷ ಅನ್ನಿಸ್ತಾ ಇದೆ. ಈ ಕಾಲೇಜು ಹೇಳ್ಬೇಕಂದ್ರೆ ಒಟ್ಟಾರೆ ಎಲ್ಲ ರೀತಿಯಿಂದ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಪ್ರಥಮ ಸ್ಥಾನ ಪಡೆದು ಬಹಳಷ್ಟು ವಿದ್ಯಾರ್ಥಿಗಳಿಗೆಲ್ಲ ಹಾನಗಲ್ ತಾಲೂಕಿನಲ್ಲಿಯೇ ಪ್ರಸಿದ್ಧಿಯನ್ನು ಪಡೆದಿದೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷವಾಗ್ತಾ ಇದೆ.
ಸ್ಟಾರ್ಟ್ ಮಾಡಿ. ಇದು ರ್ಯಾಂಕ್ ಬಂದೆಲ್ಲ ಏನು ಅನ್ಸುತ್ತೆ ಇಲ್ಲಿ ಕಾಲೇಜಿಂದ?
ಖುಷಿ ಅನಿಸ್ತೈತ್ರಿ. ಈ ಕಾಲೇಜ್ ನಮಗೆ ನಾವು ಪರ್ಸೆಂಟೇಜ್ ಮಾಡೋಕೆ ಮುಖ್ಯ ಕಾರಣ ಶಿಕ್ಷಕರು. ಶಿಕ್ಷಕರಿಲ್ಲದೆ ನಾವು ಈ ಉತ್ತಮವಾದ ಫಲಿತಾಂಶವನ್ನು ಮಾಡಲು ಸಾಧ್ಯನೇ ಇರಲಿಲ್ಲ. ಯಾಕಂದ್ರೆ ಅವರ ಮಾರ್ಗದರ್ಶನ ನಮಗೆ ಮುಖ್ಯವಾಗಿ ಬೇಕಾಗಿತ್ತು. ಅದಕ್ಕೆ ನಮ್ಮ ಕಾಲೇಜಿನ ಎಲ್ಲ ಶಿಕ್ಷಕರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಆಮೇಲೆ ನಿಮ್ಮ ಮನ್ಯಾಗ ನಿಮ್ಮ ಅಪ್ಪ ಅಮ್ಮ ಏನಂತಾರೆ?
ಖುಷಿ ಪಡ್ತಾರೆ, ಆದರೂ ಇನ್ನೂ ಮಾಡಬೇಕು ಅಂತ ಹೇಳ್ತಾರೆ. ಅವ್ರು ಯಾವಾಗಲೂ ಎಷ್ಟೋ ಪರ್ಸೆಂಟೇಜ್ ಮಾಡಿದರೂ ತೃಪ್ತಿ ಆಗಂಗಿಲ್ಲ. ಯಾಕಂದ್ರೆ ಇನ್ನೂ ಭವಿಷ್ಯ ಮುಂದೆ ಜಾಸ್ತಿ ಐತಿ. ಜೀವನದಾಗ ಎಷ್ಟೋ ಎಷ್ಟೋ ಪರ್ಸೆಂಟೇಜ್ ಮಾಡಿದ್ರೆ, ಔಟ್ ಆಫ್ ಔಟ್ ಮಾಡಿದ್ರೇ ಅದು ತೃಪ್ತಿ ಪಡಕ್ಕೆ ಸಾಧ್ಯ ಅಂತ ಹೇಳಕ್ಕೆ.
ಮತ್ತು ಬರೋ ಸ್ಟೂಡೆಂಟ್ಗೆಲ್ಲ ಏನಂತೀರಿ? ಚಲೋ ಹೆಂಗೈತೆ ಕಾಲೇಜು?
ಬರೋ ಸ್ಟೂಡೆಂಟಿಗಂತೂ ಏನು ಕೊರತೆ ಇಲ್ಲದ ಕಾಲೇಜು ಅಂದ್ರೆ ನಮ್ಮ ಕಾಲೇಜ್. ನಮ್ಮ ಕಾಲೇಜಿಗೆ ಹಚ್ಚಬೇಕು ಅಂತಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಕೇಳಿದ ಸ್ಟೂಡೆಂಟ್ಸಿಗೆಲ್ಲ ಎಲ್ಲರಿಗೂ ನಾನು ಕಾಲೇಜಿಗೆ ಕಳಿಸ್ಕೊಡ್ತೇನೆ ಅಂತ ಹೇಳ್ತೇನೆ.
ಮಂಡಳಿಯಲ್ಲಿ ದ್ವಿತೀಯ PUCಯ ವಾರ್ಷಿಕ ಫಲಿತಾಂಶದ ಕುರಿತು ನಾವಿಲ್ಲಿ ಮಾತನಾಡುತ್ತಿದ್ದೇವೆ. ನಮ್ಮ ಹಾನಗಲ್ ತಾಲೂಕಿನಲ್ಲಿ ಮಹಾವಿದ್ಯಾಲಯ ಅತಿ ಪ್ರಮುಖವಾಗಿರ್ತಕ್ಕಂತಹ ಪ್ರಸಿದ್ಧವನ್ನು ಹೊಂದಿರತಕ್ಕಂತಹ ಮಹಾವಿದ್ಯಾಲಯ. ಈ ಒಂದು ಮಹಾವಿದ್ಯಾಲಯದಲ್ಲಿ 176 ವಿದ್ಯಾರ್ಥಿಗಳು ಈ ಬಾರಿ ದ್ವಿತೀಯ PUC ವಾರ್ಷಿಕ ಪರೀಕ್ಷೆಯನ್ನು ಬರೆದಿದ್ದು, ಅದರಲ್ಲಿ 167 ವಿದ್ಯಾರ್ಥಿಗಳು ಉತ್ತೀರ್ಣವನ್ನು ಹೊಂದಿರುತ್ತಾರೆ. ಹಾಗೂ ಕಾಲೇಜಿನ ಶೇಕಡಾ ಫಲಿತಾಂಶವನ್ನು ನಾವು ನೋಡೋದಾದರೆ 95.97 ರೀತಿಯಾಗಿರ್ತಕ್ಕಂಥ ಫಲಿತಾಂಶವನ್ನು ನಾವಿಲ್ಲಿ ಕಾಣಬಹುದು. ಅದೇ ರೀತಿಯಾಗಿ ಈ ಒಂದು ಮಹಾವಿದ್ಯಾಲಯದ ವಾಣಿಜ್ಯ ವಿಭಾಗದಲ್ಲಿ ಶೇಕಡಾ 100ಕ್ಕೆ 100ರಷ್ಟು ಅಂಕವನ್ನು ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು ತಂದಿರುತ್ತಾರೆ. ಹಾಗೂ ಕಲಾ ವಿಭಾಗದಲ್ಲಿ ಶೇಕಡಾ 91 ಫಲಿತಾಂಶವನ್ನು ಕಲಾ ವಿಭಾಗದ ವಿದ್ಯಾರ್ಥಿಗಳು ತಂದಿರುತ್ತಾರೆ. ಇದಕ್ಕೆ ಪ್ರಮುಖ ಕಾರಣ ಏನಪ್ಪಾ ಅಂತಂದರೆ, ಈ ನಮ್ಮ ವಿದ್ಯಾಲಯದಲ್ಲಿರುವಂತಹ ಅನುಭವವನ್ನು ಹೊಂದಿರತಕ್ಕಂತಹ ನುರಿತ ಶಿಕ್ಷಕರಾಗಿರ್ಬೋದು ಅಥವಾ ಅವರ ಸಲಹೆಗಳಾಗಿರ್ಬೋದು ಮತ್ತು ಅವರ ಮಾರ್ಗದರ್ಶನವು ಈ ಒಂದು ಇವತ್ತಿನ ಮಹಾವಿದ್ಯಾಲಯದ ಫಲಿತಾಂಶಕ್ಕೆ ಪ್ರಮುಖ ಒಂದು ಕಾರಣವಾಗಿದೆ ಅಂತ ಅಂದು ನಾವಿಲ್ಲಿ ಹೇಳ್ಬೋದು. ಅದೇ ರೀತಿಯಾಗಿ ಈ ಒಂದು ಮಹಾವಿದ್ಯಾಲಯದಲ್ಲಿ ನಡೆಸತಕ್ಕಂತಹ ಆಡಳಿತ ಮಂಡಳಿಯು ಕೂಡ ಇದಕ್ಕೆ ಒಂದು ಪ್ರಮುಖ ಕಾರಣವಾಗಿದೆ. ಇನ್ನು ನಾವು ನೋಡ್ತಾ ಹೋಗೋದಾದ್ರೆ, ಮೊತ್ತ ಮೊದಲಿಗೆ ಶಿಕ್ಷಣಕ್ಕೆ ಮೊದಲ ಆದ್ಯತೆಯನ್ನು ನೀಡ್ತಕ್ಕಂತಹ ಮಹಾವಿದ್ಯಾಲಯ ಅಂತಂದ್ರೆ ಅದು ನಮ್ಮ ನ್ಯೂ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಅಂತಂದು ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಅಷ್ಟೇ ಅಲ್ಲದೆ ಇಷ್ಟೊಂದು ಫಲಿತಾಂಶವನ್ನು ಮಾಡಲಿಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಶಿಕ್ಷಕರು ನಮ್ಮ ಬೆನ್ನೆಲುಬಾಗಿ ನಿಂತಿರ್ತಕ್ಕಂತಹ ಒಂದು ಪ್ರಮುಖ ಕಾರಣ. ಯಾವ ರೀತಿಯಾಗಿ ಒಂದು ಅರಮನೆಗೆ ಆಧಾರ ಸ್ತಂಭವಾಗಿ ಕಂಬ ಬೇಕೋ, ಅದೇ ರೀತಿಯಾಗಿ ವಿದ್ಯಾರ್ಥಿಗಳು ಜೀವನದಲ್ಲಿ ಮುಂದೆ ಸಾಧಿಸಬೇಕಪ್ಪ ಅಂತಂದ್ರೆ ಅದಕ್ಕೆ ಶಿಕ್ಷಕರ ಮುನ್ನುಡಿಯ ಒಂದು ಆಧಾರ ಸ್ತಂಭ ಬೇಕು ಅಂತಂದು ಹೇಳೋದ್ರ ಮೂಲಕ ನಾನು ಇಷ್ಟು ಮಾತನ್ನು ಹೇಳಕ್ಕೆ ಇಷ್ಟ.
ಎಲ್ಲ ಹೆಂಗೆ ಅನಿಸ್ತೈತಿ ಇಲ್ಲಿ ಕಾಲೇಜಿಂದೆಲ್ಲ?
ಕಾಲೇಜ್ ತುಂಬ ಚೆನ್ನಾಗೈತ್ರಿ. ಕಾಲೇಜಿಗೆ ಅಡ್ಮಿಷನ್ ಮಾಡಿಸಿದ್ರೆ ಇಲ್ಲೇ ಓದಬಹುದು ಅನಿಸ್ತೈತಿ. ನೆಕ್ಸ್ಟ್ ನಂಗೆ ಓದಾಕ ಎಲ್ಲರೂ ಸಪೋರ್ಟ್ ಮಾಡಿದ್ರಿ. ಸರ್ಸಿಂದ ಹಿಡ್ದು ಎಲ್ಲರೂ ಸಪೋರ್ಟ್ ಮಾಡಿದ್ರಿ.
ಮತ್ತು ತಂದೆ ತಾಯಿದು ಏನಂತಾರೆ ಮನೆಗೆಲ್ಲ?
ತಂದೆ ತಾಯಿ ಎಲ್ಲ ಖುಷಿ ಪಡ್ತಾರೆ, ಎಷ್ಟು ಚಲೋ ರಿಸಲ್ಟ್ ಮಾಡಿ ಅಂತ ಹೇಳಿ.
ಮತ್ತು ಮುಂದೆ ಬರೋರು ಸ್ಟೂಡೆಂಟಿಗೆ ಏನಂತ ಹೇಳ್ತೀರಿ ಎರಡು ಮಾತು?
ಮುಂದೆ ಈ ಕಾಲೇಜಿಗೆ ಅಡ್ಮಿಷನ್ ಮಾಡಿಸ್ಬೋದು ಅಂತ ಹೇಳಿ.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.